ಸ್ವಲ್ಪ ಅದು ದೇವರು ಬಂದಾಗೆ ನಮಗೂ ಬಂದರು ಅವರು. ಅವರು ಇರದಿದ್ದರೆ ನಾನು ಇಲ್ಲಿ ಇರಲಿಕ್ಕೆ ಇರಲಿಲ್ಲ.
ಹ್ಮ್ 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 ಹ್ಮ್.
ಅವರಲ್ಲಿ ಇವರು ಮಾಡೋದಿದ್ರೆ ನಮ್ಮದು ತುಂಬ ಇದು ಆಗ್ತಿತ್ತು. ತುಂಬ ಅಂದರೆ ಅದು ಹೇಳಲಿಕ್ಕೆ ಆಗ್ತಿಲ್ಲ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳಿಂದ ಆಯ್ಕೆಯಾದ ನಾಯಕ ಮತ್ತೆ ಕೈಗೆ ಸಿಗೋದೇ ಇಲ್ಲ ಅನ್ನುವ ಮಾತಿದೆ. ಆದರೆ ಇಲ್ಲೊಬ್ಬ ಶಾಸಕರು ಈ ಮಾತನ್ನ ಸುಳ್ಳಾಗಿಸಿದ್ದಾರೆ. ವಿದೇಶದಲ್ಲಿ ಹೋಗಿ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಂತಹ ತನ್ನ ಕ್ಷೇತ್ರದ ಒಬ್ಬ ವ್ಯಕ್ತಿಯನ್ನ ತನ್ನದೇ ಕೈಯಾರೆ ಹಣವನ್ನ ಖರ್ಚು ಮಾಡಿ ಬಿಡಿಸಿಕೊಂಡು ಬಂದಿದ್ದಾರೆ. ಈ ಸುದ್ದಿ ಈ ನಾಯಕರ ಹೆಸರನ್ನ ಮತ್ತಷ್ಟು ಹೆಚ್ಚುವಂತೆ ಮಾಡಿದೆ. ಏನಿದು ಘಟನೆ, ಇವೆಲ್ಲದರ ಬಗ್ಗೆ ಸ್ವತಃ ವಿದೇಶದಲ್ಲಿ ಸಿಕ್ಕಾಕೊಂಡು ಸಮಸ್ಯೆಯಲ್ಲಿದ್ದಂತಹ ವ್ಯಕ್ತಿ ನಮ್ಮ ಜೊತೆಗಿದ್ದಾರೆ. ಅವರನ್ನು ಮಾತಾಡಿಸ್ತಾ ಹೋಗೋಣ, ಎಲ್ಲ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಶಾಸಕರು ಮಾಡಿದ ಸಹಾಯ ಏನು, ಇವೆಲ್ಲ ವಿವರವನ್ನ ನಾವೀಗ ನಿಮಗೆ ಕೊಡ್ತಾ ಹೋಗ್ತೀವಿ. ನಮಸ್ತೆ. ಇವರು ಸಂದೀಪ್ ಅಂತ, ಇವರು ಕಾರ್ಕಳದವರು, ವಿದೇಶಕ್ಕೆ ಹೋಗಿದ್ರು. ನಂತರ ಅಲ್ಲಿ ಒಂದಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಬರ್ತಾರೆ. ಏನು ಸಮಸ್ಯೆ ಆಯಿತು ಅವೆಲ್ಲದರ ಕಂಪ್ಲೀಟ್ ಮಾಹಿತಿಯನ್ನ ಅವರಿಂದಲೇ ಪಡಿತಾ ಹೋಗೋಣ. ನೀವು ವಿದೇಶದಲ್ಲಿ ಕೆಲಸ ಮಾಡಬೇಕು ಅಂತ ಹೋದ್ರಿ, ಅಲ್ಲಿ ಏನೆಲ್ಲ ಸಮಸ್ಯೆ ಆಗ್ತಾ ಬಂತು ನಿಮಗೆ? ಯಾಕೆ ಈ ಒಂದು ಇಕ್ಕಟ್ಟಿಗೆ ಸಿಲುಕಿದ್ರಿ, ಏನಾಯ್ತು?
ನಾನು ಮೇಂಟೆನೆನ್ಸ್ ಕಂಪನಿಯಲ್ಲಿದ್ದೆ.
ಹ್ಮ್
ಕೊರೋನಾ ಟೈಮಲ್ಲಿ ಕೆಲಸ ಇತ್ತು. 4 ತಿಂಗಳಲ್ಲಿ ಮನೆ ರೂಮಲ್ಲಿ ಇದ್ದೆ.
ಹ್ಮ್
ಆ ಮೂಮೆಂಟಲ್ಲಿ ನನಗೆ ತುಂಬ ಕಷ್ಟ ಆಯಿತು. ನಾನು ಇಲ್ಲಿಂದ ಮದುವೆ ಮಾಡಿ ಇದು ದುಬೈಗೆ ಹೋದದ್ದು.
ಹ್ಮ್
ಆ ಮೂಮೆಂಟಲ್ಲಿ ತುಂಬ ಕಷ್ಟ ಆಯಿತು.
ಹ್ಮ್ ಹ್ಮ್
ಇಲ್ಲಿದ್ದು ಸ್ವಲ್ಪ ಸಾಲ ಇತ್ತು, ದುಬೈಯಲ್ಲಿ ಹೋಗಿ ಕೆಲಸ ಇತ್ತು.
ಹ್ಮ್
ಆ ಮೂಮೆಂಟಲ್ಲಿ ಅದು ನಮ್ಮದು ಮೆಸ್ ಒಂದು, ನಾವು ಅಲ್ಲಿ ದುಬೈಯಲ್ಲಿ ಒಂದು ಮೆಸ್ ಅಂತ ನಾವು ಊಟ ಮಾಡ್ತಿದ್ವಿ.
ಹ್ಮ್ ಓಕೆ.
ಆ ಊಟಲ್ಲಿ ನನಗೆ ಅವರು ಪರಿಚಯ ಆಯಿದ್ರು. ಅವ್ರ ಮೆಸ್ ಊರಿನವರೇ ಗೊತ್ತು ಅವ್ರದ್ದು.
ಯಾರು ಪರಿಚಯ? ಹಾ, ಊರಿನವರ ವ್ಯಕ್ತಿಯೊಬ್ಬರಲ್ಲಿ ಪರಿಚಯ ಆಗ್ತದೆ.
ನಮ್ಮದು ಊರಿನ ಮೆಸ್ ಇತ್ತು.
ಹಾ ಹಾ. ಅಂದ್ರೆ ನಿಮಗೆ ಕೆಲಸ ಇರಲಿಲ್ಲ, ಸಮಸ್ಯೆ ಆಗ್ತಾ ಇತ್ತು.
ಆ ಸಮಸ್ಯೆ ಯಾರು ಅವರ ಸಹಾಯ ಇಲ್ಲ, ನಮ್ಮದು ಇವರು ನಮ್ಮ ಫ್ರೆಂಡ್ಸ್ ಅವ್ರು ನನಗೆ ಊಟ ಎಲ್ಲ ಅವ್ರು ತಿದ್ದು ನಂಗೆ ಕೊಡ್ತಿದ್ರು.
ಆ ಸಂದರ್ಭದಲ್ಲಿ ಅವ್ರು ಸಹಾಯ ಮಾಡ್ತಾ ಇದ್ರು. ಹಾ ಹಾ ಹಾ
ಆ ಮೂಮೆಂಟಲ್ಲಿ ನನ್ನ ಹತ್ರ ಹಣ ತುಂಬ ಕಷ್ಟ ಆಯಿತು. ಆ ಮೂಮೆಂಟಲ್ಲಿ ಇವರಿಗೆ ಪರಿಚಯ, ನಾನು ಸಹ ಪರಿಚಯ ಆದೆ. ಹಾಕಿ ಹಾಕಿ ಸ್ವಲ್ಪ ತುಂಬ ಕ್ಲೋಸ್ ಆಯಿತು ಅವರು.
ಹ್ಮ್ ಹ್ಮ್ ಹ್ಮ್
ಅದು ಮೆಸ್ಸಿನ ಓನರ್ ಅವರು ತುಂಬ ಕ್ಲೋಸ್ ಹಾಕಿ ನನ್ನ ಹತ್ರ ಇದೊಂದು ನನಗೆ ಒಂದು ಹೋಟೆಲ್ ಮಾಡಬೇಕು, ನನಗೆ ಒಂದು ID ಕೊಡು ಅಂತ ಹೇಳಿದ್ರು. ನಾನು ನಿಮಗೆ ಇಷ್ಟು ಅಂತ ಕೊಡ್ತೇನೆ ಹಣ, ಒಂದು ಪಾರ್ಟ್ನರಲ್ಲಿ ಕೊಡ್ತೇನೆ ಅಂತ.
ಹಾ ಹಾ ಹಾ
ನಾನು ಕಂಪನಿಯಲ್ಲಿದ್ದೆ ಆ ಸಮಯ ಮೂಮೆಂಟಲ್ಲಿ.
ಹಾ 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 ಹಾ
ಮತ್ತೆ ಕಂಪನಿಗೆ ಕೆಲಸಕ್ಕೆ ರಿಟರ್ನ್ ನನ್ನಂತೂ ಅವರು ಕಂಪನಿಯವರು ನನಗೆ ತೆಗೆದ್ರು ರಿಟರ್ನ್ ವಾಪಸ್ 4 ತಿಂಗಳ ಮತ್ತೆ ವಾಪಸ್ ತೆಗೆದ್ರು ಕಂಪನಿಯವರು.
ಹ್ಮ್ ಹ್ಮ್ ಮತ್ತೆ ವಾಪಸ್ ಕೆಲಸ ಆಯ್ತು. ಹ್ಮ್
ನಾನು ಒಳ್ಳೆ ನನಗೆ ಆ ಮೂಮೆಂಟಲ್ಲಿ ನನಗೆ ಸ್ವಲ್ಪ ಊಟದೆಲ್ಲ ಇದಾಗಿದೆ, ಅವರದ್ದು ಊರಿನವರಂತ ನನಗೆ ತುಂಬ ಆತ್ಮೀಯತೆ ಉಳಿತು.
ಹ್ಮ್ ಹೌದು. ಹಾ, ಒಂದು ಆತ್ಮೀಯತೆ ಬೆಳೀತಾ ಇತ್ತು.
ನಮ್ಮವರಂತ, ನಮ್ಮ ಊರಿನವರಂತ ನಮಗೆ ಸಹ ಖುಷಿ ಆಯ್ತಂತ ನಾನು ಸಹ ID ಮತ್ತು ಅಗ್ರಿಮೆಂಟ್ ಎಲ್ಲ, ಅದೊಂದು ಅಗ್ರಿಮೆಂಟ್ ಬಿಲ್ಡಿಂಗ್ದು ಒಂದು ಅಗ್ರಿಮೆಂಟ್ ಎಲ್ಲ ಇತ್ತು.
ಹ್ಮ್ ಹ್ಮ್
ನನಗೆ ಹಣ ಸಹ ನಾನು ಸಹ ಸ್ವಲ್ಪ ಮುಂಚೆ ಸ್ವಲ್ಪ ಇದಾಗುವಂತ ನಾನು ಸಹ ಎಲ್ಲ ID ಕೊಟ್ಟು ಎಲ್ಲ ಸಿಗ್ನೇಚರ್ ಎಲ್ಲ ಕೊಟ್ಟೆ.
ಅಂದ್ರೆ ನಿಮಗೆ ಬಿಸ್ನೆಸ್ ಅಲ್ಲಿ ಅವರು ಪಾರ್ಟ್ನರ್ ಆಗಿ ಸಿಕ್ಕಿದ್ರು, ನಿಮಗೆ ಕೂಡ ಸ್ವಲ್ಪ ಸಹಾಯ ಆಗ್ತದೆ ಮುಂದೆ.
ಸಹಾಯ ಆಗ್ತದೆ ಲಾಸ್ಟಿಗೆ ನಾನು ಹೀಗೆ ಇರ್ಲಿಕ್ಕೆ ಆಗಲ್ಲಲ್ಲ ಅಂತಂದು ನಾನು ಸಹ ಸ್ವಲ್ಪ ಮುಂದೆ ಹೋಗುವಂತ ಅವನಿಗೆ ಎಲ್ಲ ಕೊಟ್ಟೆ, ಹಣ ಸಹ ಸ್ವಲ್ಪ ಕೊಟ್ಟೆ, ಎಲ್ಲ ಸಾಲ ಮಾಡಿ ಎಲ್ಲ ಸ್ವಲ್ಪ ಇದ್ದದೆಲ್ಲ ಹಣ ಕೊಟ್ಟೆ.
ಹೌದು. ಹಾ, ಅದೇ ಅದೇ. ಹ್ಮ್.
ನನಗೆ ಹಣ ಸಹ ಕೊಡಲಿಲ್ಲ, ನಾನು ಹಣ ಕೊಟ್ಟ ಸಹ ಹೋಯ್ತು.
ಹಾ ಹಾ
ಮತ್ತೆ ಅದು ID ಇವರು ಯಾವುದೇ ಕಟ್ಟಲಿಲ್ಲ, ಅದು ರೆಂಟ್ ಅದೇ ಇಲ್ಲ ಕರೆಂಟ್ ಬಿಲ್ ಅದೆಲ್ಲ ಎಂತ ಕಟ್ಟಲಿಲ್ಲ.
ಹಾ ಹಾ ಹಾ.
ಮತ್ತೆ ಎಲ್ಲಿ ಹೋದ್ರೆ ಅಂತ ಗೊತ್ತಿಲ್ಲ, ಅದು ಹೋಟೆಲ್ ಬಿಟ್ಟು ಹೋಗಿದ್ದಾರೆ.
ಹೋಟೆಲ್ ಹೋಗಿದ್ದಾರೆ ಕಂಪ್ಲೀಟ್.
ಹಾಂ ಹಾಂ ಆ ಮೂಮೆಂಟಲ್ಲಿ ನನ್ನ ಮೇಲೆ ಕೇಸ್ ಆಯ್ತು.
ಹಾ ಹಾ.
ಅಲ್ಲಿ
ಓ, ಯಾಕಂದ್ರೆ ನೀವು ಪಾರ್ಟ್ನರ್ ಆಗಿರ್ತೀರ.
ಪಾರ್ಟ್ನರ್ ಆಗಿತ್ತು ಅಂತ ನಾನು ನನ್ನ ಮೇಲೆ, ಅದು ನನ್ನ ಹೆಸರಲ್ಲಿ ಇರ್ತದೆ, ಅದು ನನ್ನ ಹೌದು ನನ್ನ ಇದಕ್ಕೆಲ್ಲ ಬಂತು.
ಹ್ಮ್. ಹೌದು ಹೌದು. ಹಾ
ನನ್ನ ಎಲ್ಲ ID ಎಲ್ಲ ಪ್ರೂಫು, ನಾನು ID ಕೊಟ್ಟದಲ್ಲ, ಅದು ನನ್ನ ಹೆಸರಿಗೆಲ್ಲ ಬಂತು.
ಹಾ ಹಾ
ನಾವು ID ಕೊಟ್ಟರೆ ಅದು ಪ್ರಾಬ್ಲಮ್, ಫುಲ್ಲು ಪ್ರಾಬ್ಲಮ್, ಕೊಡಲಿಕ್ಕೆ ಬಾರ್ದು, ಹೆಚ್ಚುವರಿ ಕೊಡಲಿಕ್ಕೆ ಬಾರ್ದು ಯಾರು ಸಹ.
ಹಾ ಹಾ ಹಾ.
ನಾನೊಂದು ವಿಶ್ವಾಸದಲ್ಲಿ ಊರಿನವರು ಬಂದು ಕೊಟ್ಟದು,
ಅದೇ ಅದೇ.
ಕೊಟ್ಟು ಮತ್ತೆ ಅವರು ಎಲ್ಲಿ ಹೋದ್ರೆ ಅಂತ ಗೊತ್ತಾಗ್ಲಿಲ್ಲ.
ಹಾ
ಮತ್ತೆ ನಾನು ಅದು ನನಗೆ ಕೇಸ್ ಬಂತು. ನಾನು ಊರಿಗೆ ತೆರಳುವಾಗ ಊರಿಗೆ ಬರಬೇಕಂತ ನಾನು ರಜೆ ಮಾಡಿ 3 ತಿಂಗಳದ್ದು ರಜೆ ಮಾಡಿ ಊರಿಗೆ ಬರುವಾಗ ನನಗೆ ಟ್ರಯಲ್ ಬ್ಯಾನ್ ಅಂತ ಬಂತು.
ಹಾ. ಬರಬೇಕು ಅಂತ ಇದ್ರಿ. ಹಾ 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 ಹಾ.
ಅಲ್ಲಿಂದ ಬರುವಾಗ ಇಲ್ಲಿಗೆ ಬರಲಿಕ್ಕೆ ಬಿಡ್ತಿರ್ಲಿಲ್ಲ, ಇಷ್ಟು ನಿನ್ನದು ಪೇ ಮಾಡಲಿಕ್ಕೆ ಇತ್ತು.
ಓಕೆ. ಹಾ ಹಾ
ನನಗೆ ಗೊತ್ತಿಲ್ಲ, ಏರ್ಪೋರ್ಟ್ ತನಕ ಬರುವಾಗ ತನಕ ನನಗೆ ಗೊತ್ತಿಲ್ಲ ಇದು ಇದಾಗಿದೆ ಅಂತ, ಕೇಸ್ ಆಗಿದೆ ಇದೆಲ್ಲ.
ಹಾ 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 ಹಾ.
ಅವರು ಮುಂಚೆ ಸಿಕ್ಕಿದ್ರು, ಇದು ಕ್ಲಿಯರ್ ಆಗಿದೆ, ನಾನು ಹಣ ಎಲ್ಲ ಕಟ್ಟಿದ್ದೇನೆ ಅವರು ಹೇಳಿದ್ರು.
ಹ್ಮ್
ಯಾರು ಅವರು ಮುಂಚೆ ನನಗೆ ಪರಿಚಯ ಹೋಟೆಲ್ನವರು, ನಾ ಕಟ್ಟಿದ್ದೇನೆ ಎಲ್ಲ, ನೀನು ಹೆದರಬೇಡ ಅಂತ. ಹಾಗೆ ಆಗಿದೆ. ನಾನು ಅವನು ಆ ಮೂಮೆಂಟ್ ಸಹ ನಂಬಿದೆ, ಇದು ಎಲ್ಲ ಕ್ಲಿಯರ್ ಮಾಡಿದರೆ ಅಂತ ನಾನು ಸಹ ನಂಬಿ ರಜೆ ಕಂಪನಿಯಿಂದ ರಜೆ ಮಾಡಿ ಊರಿಗೆ ಬರುವಾಗ ನನಗೆ ಬರಲಿಕ್ಕೆ ಬಿಡ್ತಿರ್ಲಿಲ್ಲ ಯಾರು ಏರ್ಪೋರ್ಟಲ್ಲಿ, ತಡ ಬಿಡ್ತೇವೆ ಅಂತ.
ಹ್ಮ್ ಹ್ಮ್. ದುಡ್ಡು ಕೊಡಬೇಕು, ಆಮೇಲೆ ಬಿಡ್ತೇವೆ ಅಂತ.
ಆ ಮೂಮೆಂಟ್ ಎಷ್ಟು 8 ಲಕ್ಷ ಕೊಟ್ಕಿಂತ ನಾನು 8 ಕಟ್ಟಬೇಕಿತ್ತು.
8 ಲಕ್ಷ ರೂಪಾಯಿ ನೀವು ಕಟ್ಟಬೇಕಿತ್ತು. ಹ್ಮ್.
ಅವು ಕಟ್ಟಲಿಕ್ಕೆ ನನ್ನ ಒಂದು ಸಾಧ್ಯ ಇಲ್ಲ.
ಆಮೇಲೆ ಹೇಗೆ ನಿಮ್ಮ ಸಮಸ್ಯೆ ಹೇಗೆ ಪರಿಹಾರ ಆಯಿತು ಹೇಗೆ?
ಸಮಸ್ಯೆ ಅದೇ. ಮತ್ತೆ ಲಾಸ್ಟ್ ಮೂಮೆಂಟ್ ಎಲ್ಲಿ ಸಹ ಆಗ್ಲಿಲ್ಲ, ಎಂತ ಮಾಡುದು, 5-6 ವರ್ಷ ಆಯ್ತು.
ಹಾ
ಆ ಮೂಮೆಂಟಲ್ಲಿ ನನಗೆ ಏನು ದಿಕ್ಕು ತೋಚದೆ ಮತ್ತೆ ನಮ್ಮ ಶಾಸಕ ಸರ್ ಅವರು ನಾನು ಭೇಟಿ ಮಾಡ್ಲಿಕ್ಕೆ ಹೇಳಿದೆ.
ಹಾ
ನಮ್ಮ ತಾಯಿಯನ್ನು ಮತ್ತೆ ನನ್ನ ಭಾವ ಇದ್ದಾರೆ, ಮತ್ತೆ ನನ್ನ ಅಕ್ಕ ಮಾವಿನ ಮಗ ಇದ್ದಾನೆ, ಅವನೆಲ್ಲ ಬಂದು ಇಲ್ಲಿ ಮಾತಾಡಿ ಸುನಿಲ್ ಕುಮಾರ್ ನನ್ನ ಹತ್ರ ಮಾತಾಡಿದ್ದಾರೆ.
ಹಾ. ಹ್ಮ್ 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 ಹ್ಮ್
ದುಬೈಲಿ ಇರುವಾಗ ಎಂತ ಸಮಸ್ಯೆ ಆಗಿದೆ, ಹೀಗೆ ಹೇಗೆ ಸಮಸ್ಯೆ ಆಗಿದೆ ಹೇಳಿದ್ದೇನೆ.
ಹ್ಮ್.
ಅವ್ರದ್ದು ಫ್ರೆಂಡಲ್ಲಿ ಎಲ್ಲಿ ದುಬೈಯಲ್ಲಿ ಪ್ರತಾಪ್ ಶೆಟ್ಟಿ ಅಂತ ಹೇಳಿ ಅವ್ರು ಮಾತಾಡಿ ಪಟ ಪಟ ಆಯ್ತು ಅದು. ಏನಂದರೆ ಒಂದು ತಿಂಗಳೊಳಗೆ ನಾವು ಎಣಿಸೇ ಇರಲಿಲ್ಲ ಅಷ್ಟು ಫಾಸ್ಟಾಗಿ ಆಗ್ತದೆ, ಅವರು ಇಷ್ಟು ಬೇಗ ಬರ್ತಾರಂತ ಹೇಳಿ. ಸುಲಭದಲ್ಲಾಗಿದೆ, ನಾವೆಣಿಸಿ ಭಾಳ ಕಷ್ಟ ಇದೆ ಅಂತ ಹೇಳಿ ಸುಲಭದಲ್ಲಿ ಮಾಡಿ ಕೊಟ್ಟಿದ್ದಾರೆ ನಮ್ಮ ಕಾರ್ಕಳ ಶಾಸಕರು. ಅವರಿಗೆ ತುಂಬ ಎಷ್ಟು thanks ಹೇಳಿದರೂ ಕಡಿಮೆನೇ ಅವರಿಗೆ. ದುಡ್ಡು ಹೌದು ಅವರೇ ಇದೆ, ಅವರ ಕೈಯಿಂದ ಕೊಡ್ತಿದ್ದಾರೆ ಅವರು ಅಲ್ಲಿ.
ಅವರಿಂದ. ಶಾಸಕರಿಗೆ ಮಾತಾಡಿ ಆಯ್ತು, ಅವರಿಗೆ ಒಂದ್ಸಲ ಮಾತಾಡಿ ಬಂದ್ವಿ. ಅವರಿಗೆ ಎಂತ ತುಂಬ thanks ಅಂತ ಹೇಳಬೇಕು. ಅವ್ರದ್ದು ಬಗ್ಗೆ ನಮಗೆ ಹೇಳ್ಬೇಕಂತಿಲ್ಲ. ಅವ್ರದ್ದು ಇಲ್ಲಿ ಕ್ಷೇತ್ರದ ಬಗ್ಗೆ ಅವರೆಲ್ಲ ಕೆಲಸ ಮಾಡಿದ್ದಾರೆ, ನಾವು ಕಣ್ಣಾರೆ ನೋಡಿದ್ದು, ನಮ್ಗೆ ಗೊತ್ತಿದೆ ಅವ್ರ ಬಗ್ಗೆ. ಅದಕ್ಕಂತಲೇ ಅವ್ರ ಹತ್ರವೇ ಬಂದದ್ದು ನಾವು.
ನೀವು ಕಟ್ಟಬೇಕಾಗಿದ್ದ ಹಣವನ್ನು ಕೂಡ ಈಗ ಸುನಿಲ್ ಕುಮಾರ್ ಅವರು ಮೂಲಕವಾಗಿ ಕಟ್ಟಿದ್ರು.
ಕಟ್ಟಿದ್ರು. ಈ ಕೇಸ್ ಎಲ್ಲ ಕ್ಲಿಯರ್ ಮಾಡಿ ನಮ್ದು ಅವರು ಮಾಡಿಕೊಟ್ರು ಇವರು ಸುನಿಲ್ ಸರ್ ಅವರು.
ಹ್ಮ್ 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 ಏನು ಕಲ್ತ್ರಿ? ಇಷ್ಟೆಲ್ಲ ಆಯ್ತು, ಸುನಿಲ್ ಕುಮಾರ್ ಅವರು ನಿಮ್ಗೆ ಒಂದು ಸಹಾಯ ಮಾಡಿ ಈಗ ಊರಿಗೆ ಬಂದಿದ್ದೀರಿ.
ಅದು ಕುತ್ತಿಗೆ ಅಂತ ಅದು ಎಂತ ಹೇಳುದು, ಆ ಮೂಮೆಂಟ್ ಏನು ಹೇಳುದು ಅಂತ ನಂಗೆ ಎಲ್ಲ ಸಮಸ್ಯೆ, ಇಲ್ಲದ ಮನೆಯದು ಸಮಸ್ಯೆ, ಅಮ್ಮನಿಗೆ ಹುಷಾರಿಲ್ಲ, ಎಲ್ಲ ಸಮಸ್ಯೆಯಲ್ಲಿ ಇತ್ತು. ಅವರಲ್ಲಿ ಇವರು ಮಾಡದಿದ್ರೆ ನಮ್ದು ತುಂಬಾ ಇದು ಆಗ್ತಿತ್ತು. ತುಂಬಾ ಅಂದ್ರೆ ಅದು ಹೇಳಲಿಕ್ಕೆ ಆಗ್ತಿಲ್ಲ. ನಮ್ಮ ಅಮ್ಮನಿಗೆ ಈಗ ಮೂಮೆಂಟ್ ಅಲ್ಲಿ ತುಂಬಾ ಇದಾಗ್ತಿತ್ತು. ಯಾಕಂದ್ರೆ ಅವ್ರಿಗೆ ಹುಷಾರಿಲ್ಲ, ಕಾಲು ನೋವು ಎಲ್ಲ ಇದಾಗಿದೆ.
ಈ ಒಂದು ಈಗ ಅಲ್ಲಿ ಕಷ್ಟದಲ್ಲಿದ್ರಿ, ಬಂದ್ರಿ, ಈ ಟೈಮಲ್ಲಿ ನೀವು ಸುನಿಲ್ ಕುಮಾರ್ ಅವರನ್ನ ಕಾಂಟ್ಯಾಕ್ಟ್ ಮಾಡದೇ ಇದ್ರೆ ನಿಮ್ಗೆ ಇದೊಂದು ಪರಿಹಾರ ಸಿಕ್ತಿತ್ತು ಅಂತ ಅನಿಸ್ತದ?
ಎಲ್ಲ ಕಷ್ಟ ಇತ್ತು ಅಷ್ಟು. ನಾನು ಅಲ್ಲಿ ಎಷ್ಟು ನಂಗೆ ಆಗಿದ್ದು 3 ವರ್ಷ ಆಯ್ತು.
ಹಾ ಹಾ
ಎಲ್ಲ ಸಮಸ್ಯೆ ಎಲ್ಲ 3 ವರ್ಷ, 3 ವರ್ಷ ಹೋಗಿ ಅದೇನು 3-4 ವರ್ಷದಿಂದ ನಂಗೆ ಇದು ಪ್ರಾಬ್ಲಮ್ ಎಲ್ಲ ಇದಾಗ್ತಾ ಇತ್ತು. 4-3 ವರ್ಷದ ಸಮಸ್ಯೆ ಇದಾಗ್ತದೆ.
ಹಾ ಹಾ
ಅಷ್ಟರ ತನಕ ಎಲ್ಲ ಸತ ಹೆಲ್ಪ್ ಮಾಡಿ ಕೇಳ್ತೆ ಕೇಳ್ತೆ ಮತ್ತೆ ಲಾಸ್ಟ್ ಮೂಮೆಂಟ್ಗೆ ನಮ್ಮ ಸುನಿಲ್ ಕುಮಾರ್ ಅವರಿಗೆ ನಾನು ಇದು ಮಾಡಿದ್ದು.
ಓಕೆ. ಈ ಸಂದರ್ಭದಲ್ಲಿ ನೀವು ಅವರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಸುನಿಲ್ ಕುಮಾರ್ ಅವರು?
ಅವ್ರಿಗೆ ಹೇಳುದು, ಅವರು ಇರದಿದ್ರೆ ನಾನು ಇಲ್ಲಿ ಇರ್ಲಿಕ್ಕೆ ಇರ್ಲಿಲ್ಲ. ಈ ಮೂಮೆಂಟ್ ಅಲ್ಲಿ ಈಗ ಇದ್ದೇನೆ, ಈ ಮೂಮೆಂಟ್ ಅಲ್ಲಿ ಇರ್ಲಿಕ್ಕೆ ಇರ್ಲಿಲ್ಲ. ಅಷ್ಟು ಅವರು ಇದು ಮಾಡಿದ್ದಕ್ಕೆ ನಾನು ಇಲ್ಲಿ ಇದ್ದೇನೆ. ನಾನು ಒಂದು ಏರ್ಪೋರ್ಟ್ಗೆ ಒಂದು 3 ಸಲ ಬಂದು ಹೋಗಿದ್ದೇನೆ. ಒಬ್ಬ ಕೇರಳದವನು ಸಹ ನಂಗೆ ಸ್ವಲ್ಪ ಇದು ಮಾಡಿದ್ದಾನೆ ಅಂತ. ಅಲ್ಲಿ ಒಂದು 1.5 ವರ್ಷ ನಾನು ಒಬ್ಬನಿಗೆ ಇದು ಕೇಸ್ ಕ್ಲಿಯರ್ ಮಾಡ್ಲಿಕ್ಕೆ ಅಂತ ನಾನು ಅವನಿಗೆ ಸಹ ಕೊಟ್ಟೆ ಹಣ. ಅದು ಅವನು ತಗೊಂಡು ಹೋದ, ಓಡಿ ಹೋದ. ಸ್ವಲ್ಪ ಅದು ದೇವರು ಬಂದಾಗೆ ನಮಗೂ ಬಂದ್ರು ಅವರು.
ಅಲ್ಲಿ ಏನಾದ್ರು ವ್ಯವಹಾರ ಮಾಡ್ಬೇಕಾ ಅಥವಾ ಊರಿಗೆ ಬಂದು ಸೆಟ್ಲ್ ಆಗುವ ಪ್ಲಾನ್?
ಇಲ್ಲ ಇಲ್ಲ, ಅಲ್ಲಿ ವ್ಯವಹಾರ ಮಾಡ್ಲಿಕ್ಕೆ ಇನ್ನೂ ಹೋಗಲ್ಲ. ಯಾಕಂದ್ರೆ ಅಲ್ಲಿ ಸ್ವಲ್ಪ ನನ್ನದೊಂದು ಕಂಪನಿ ರಿಸೈನ್ ಮಾಡಿ ಮತ್ತೆ ಒಂದು ಮಾಡಿ ಇಲ್ಲಿ ಬರೋದು, ನಮ್ಮ ನಾಡೇ ನಮ್ಮ ಒಳ್ಳೇದಂತ, ಊರಿನಲ್ಲಿ ನಮ್ಗೆ ಒಳ್ಳೇದಂತ ನಾನು ಇಲ್ಲಿ ಇನ್ನೂ ಸಟ್ಲಾಗ್ತೀನಿ ಅಂತ ಎಣಿಸಿದ್ದೇನೆ. ದಯವಿಟ್ಟು ಅವ್ರು ಯಾರಿಗೆ ಸಹ ID ಕೊಡ್ಲಿಕ್ಕೆ ಬಾರ್ದು, ಬೇರೆ ಯಾರು ಸಹ.
Thank you Sandeep ಅವರು. ಇದು ಸಂದೀಪ್ ಅವರ ಅನುಭವದ ಮಾತು. ವಿದೇಶಕ್ಕೆ ಹೋಗಿ ಅಲ್ಲಿ ಸಿಕ್ಕಾಕೊಂಡು ನಂತರ ಶಾಸಕರಾದ ಸುನಿಲ್ ಕುಮಾರ್ ಅವರ ಸಹಾಯದಿಂದ ಇದೀಗ ಸ್ವಂತ ಊರಿಗೆ ಬಂದಿದ್ದಾರೆ. ಯಾವತ್ತೂ ಕೂಡ ನಾನು ಋಣಿಯಾಗಿರ್ತೇನೆ ಶಾಸಕರಿಗೆ ಅನ್ನುವಂತಹ ಮಾತು ಸಂದೀಪ್ ಅವರು. ಇನ್ನೊಂದು ಹೊಸ ಸ್ಟೋರಿಯೊಂದಿಗೆ ಬರ್ತೀವಿ. Akhand Bharat ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.